ನಮ್ಮ ಇನ್ನೊಬ್ಬ ಹಿಂದೂ ಕಾರ್ಯಕರ್ತ ದಕ್ಷಿಣ ಕನ್ನಡದಲ್ಲಿ Suhas Shetty ಅವರು ಬರ್ಬರವಾಗಿ ಹತ್ಯೆಗೊಳಗಾಗಿದ್ದಾರೆ. ನಾನು 2023 ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದೆ, ಕಾಂಗ್ರೆಸ್ಸಿಗೆ ವೋಟ್ ಹಾಕಿದರೆ ಕನ್ನಡಿಗರ ಸರ್ಕಾರ ಬರಲ್ಲ, ತಾಲಿಬಾನಿ ಸರ್ಕಾರ ಬರುತ್ತೆ ಅಂತ. ಅದೇ ಪರಿಸ್ಥಿತಿ ಇವತ್ತು ನಿರ್ಮಾಣವಾಗ್ತಾ ಇದೆ. ನಾನು ಈ ಘಟನೆಯನ್ನು ಖಂಡಿಸಕ್ಕೆ ಹೋಗಲ್ಲ, ಯಾಕಂದರೆ ಸಿದ್ದರಾಮಯ್ಯ ಇರಬೇಕಾದ್ರೆ ಖಂಡಿಸಿ ಏನು ಉಪಯೋಗ ಇಲ್ಲ. ಯಾಕಂದರೆ ಅವ್ರು ಮೊದಲನೇ ಸರಿ ಮುಖ್ಯಮಂತ್ರಿ ಆದಾಗ ಕೊಡಗಿನಲ್ಲಿ ಕುಟ್ಟಪ್ಪ ಹತ್ಯೆ ಆಯಿತು, ಕುಶಾಲನಗರದಲ್ಲಿ ಪ್ರವೀಣ್ ಪೂಜಾರಿ ಹತ್ಯೆ ಆಯಿತು, ಮೈಸೂರಿನಲ್ಲಿ ರಾಜು ಹತ್ಯೆ ಆಯಿತು, ಪಿರಿಯಾಪಟ್ಟಣದಲ್ಲಿ ಮಾಗಳಿ ರವಿ ಹತ್ಯೆ ಆಯಿತು, ಹಾಗೆ ನಮ್ಮ ದಕ್ಷಿಣ ಕನ್ನಡದಲ್ಲಿ ಸಂತೋಷ್ ರಾವ್, ದೀಪಕ್ ರಾವ್ ಹತ್ಯೆ ಆಯಿತು, ಬೆಂಗಳೂರಿನಲ್ಲಿ ರುದ್ರೇಶ್ ಹತ್ಯೆ ಆಯಿತು. ಹೀಗೆ ಸರಣಿ ಹತ್ಯೆಗಳು ನಡೆದಿದ್ದು, ಈಗ ಎರಡನೇ ಸರಿ ಮುಖ್ಯಮಂತ್ರಿ ಆಗಿದ್ದಾರೆ. ಮತ್ತೆ ಹತ್ಯೆಗಳ ಈಗ ಪರ್ವ ಆರಂಭವಾಗಿದೆ. ಸಿದ್ದರಾಮಯ್ಯನವರು ಮತ್ತು ಈ ಕಾಂಗ್ರೆಸ್ ಸರ್ಕಾರವನ್ನು
ಕಂಗ್ರ್ಯಾಚುಲೇಷನ್ಸ್. ಯಾರು ಹುಡುಗ?
ಮದುವೆ ಅಲ್ಲ, business ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಹೌದಾ, ಹೇಗೆ?
Boss Wallah.
Boss Wallah. Be the boss.
ತೆಗೆಯುವುದೇ ಹೊರತು ಈ ಒಂದು ಹತ್ಯೆಗಳಿಗೆ ಖಂಡಿತ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯವಿಲ್ಲ.
ಪದೇ ಪದೇ ಈ ಥರದ್ದಾಗತ್ತೆ ಅಂದ್ರೆ ಲಾ ಅಂಡ್ ಆರ್ಡರ್ ಏನಾಗ್ತಾ ಇದೆ ಅನ್ನೋದು ರಾಜ್ಯದಲ್ಲಿ.
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಾಗ ಈ ಹಿಂದೆನೂ ಕೂಡ ಇಲ್ಲೇ DC ಶಿಖಾ ಅವರಿಗೆ ನಿಲ್ಲಿಸುವಂಥ ಕೆಲಸ ಆಯಿತು, ರಶ್ಮಿ ಮಹೇಶ್ ಅವ್ರ ಮೇಲೆ ದಾಳಿ ಆಯಿತು, PSI Jagadish ಮೇಲೆ ಡ್ರ್ಯಾಗರ್ನಲ್ಲಿ ಚುಚ್ಚಿದ್ರು, ಮಲ್ಲಿಕಾರ್ಜುನ್ ಬಂಡೆ ಹತ್ಯೆ ಆಯಿತು, ಹಾಗೆ MK ಗಣಪತಿಯವರು ಅನುಮಾನಾಸ್ಪದವಾಗಿ ತೀರ್ಕೊಂಡ್ರು, DK Ravi ಪ್ರಕರಣ ಸಂಭವಿಸಿತು. ಅಧಿಕಾರಿಗಳಿಗೂ ಭದ್ರತೆ ಇಲ್ಲ, ಸಾಮಾನ್ಯ ಜನರಿಗೂ ಭದ್ರತೆ ಇಲ್ಲ. ಒಟ್ಟಾರೆ ಸಿದ್ದರಾಮಯ್ಯನಲ್ಲಿ ಸಾಬ್ರಿಗಷ್ಟೇ ಭದ್ರತೆ ಸಿಗ್ತಾ ಇರೋದು. ಸಾಬ್ರು ಹಿಂದೂಗಳನ್ನು ಕೊಲೆ ಮಾಡೋದಕ್ಕೆ ಅವ್ರಿಗೊಂಥರ ಫ್ರೀ ಪರ್ಮಿಟನ್ನು ಸಿದ್ದರಾಮಯ್ಯನವರು ಕೊಟ್ಟಂಗಿದೆ.
ಅಂದ್ರೆ ಭದ್ರತೆಗಿಂತ ಫ್ರೀ ಹ್ಯಾಂಡ್ ಜಾಸ್ತಿ ಆಯ್ತು ಅನ್ಸುತ್ತಾ?
ಅಲ್ಲಿ ಹಿಂದೆನೂ ಕೂಡ ಅವರು 2013ರಿಂದ 18ರವರೆಗೂ ಇದೇ ವಾತಾವರಣ ನೋಡಿದ್ದು, ಇವಾಗಲೂ ಅದೇ ವಾತಾವರಣ ಕಾಣಿಸ್ತಾ ಇದೆ.
ಸರ್ ಇದು.